Hi, welcome to my channel. ಇವತ್ತಿನ ವಿಡಿಯೋ ಯಾವುದ್ರ ಬಗ್ಗೆ ಇರುತ್ತೆ ಅಂದರೆ library ಬಗ್ಗೆ ಮಾತಾಡೋಣ ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ರೀಸೆಂಟಾಗಿ ನಾನು library ಹೋಗಿದ್ದೆ. ಸೊ ಯಾವ ಥರ ಪ್ರೊಸೀಜರ್ ಇರುತ್ತೆ libraryಗೂ libraryದು, ನಾವು ಹೋದ ತಕ್ಷಣ ನಾವು ಬುಕ್ ಕೊಟ್ಬಿಡ್ತಾರಾ ಅಥವಾ ಅದಕ್ಕೆ ಫಾರ್ಮಾಲಿಟೀಸ್ ಇದೆ ಅನ್ನೋದ್ರ ಬಗ್ಗೆ ಮಾತಾಡೋಣ. ಅದಕ್ಕಿಂತ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡೋದು ಮರಿಬೇಡಿ. ಇದರಿಂದ ನೆಕ್ಸ್ಟ್ ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರೆ ನಿಮ್ಗೆ ನೋಟಿಫಿಕೇಷನ್ ಬರುತ್ತೆ.
ನಾನು ಹೋಗಿರೋದು ಶಿರಳಕೊಪ್ಪದಲ್ಲಿರೋ ಗೌರ್ಮೆಂಟ್ libraryಗೆ. Library ಫಸ್ಟ್ ಟೈಮ್ ಹೋಗ್ತಿರೋದು. ನಾನು ಅನ್ಕೊಂಡಿದ್ದೆ ಹೋದಾಗ ಮಾತಾಡಿಸಿ ಹಾಗೆ ಒಂದು ಬುಕ್ ಇಸ್ಕೊಂಡ್ ಬರ್ಬೋದು ಅಂತ ಅನ್ಕೊಂಡು ಹೋದೆ. ಬಟ್ ಅಲ್ಲಿ ಬೇರೆ ಥರ ಪ್ರೊಸೀಜರ್ಸ್ ಇತ್ತು. ಹಾಗಾಗಿ ಏನು ಎಂತ ಅಂತ ವಿಚಾರಿಸ್ಕೊಂಡು ಮೊದಲೇ ಒಂದ್ಸತಿ ಹೋಗಿ ಬಂದಿದ್ದೆ ನಾನು. ಅವರೊಂದು ಫಾರ್ಮ್ ಕೊಟ್ಟಿದ್ರು, ಇಲ್ಲಿ ಕಾಣಿಸ್ತಿದೆಯಲ್ಲ, ಈ ಥರದೊಂದು ಫಾರ್ಮ್ ಕೊಟ್ಟಿದ್ರು. ಈ ಫಾರ್ಮ್ನ ಫಿಲ್ ಮಾಡಿಬಿಟ್ಟು ಗೌರ್ಮೆಂಟ್ ಟೀಚರ್ ಹತ್ರ ಸಿಗ್ನೇಚರ್ ಹಾಕ್ಸ್ಕೊಂಬನ್ನಿ ಅಂತ ಹೇಳಿದ್ರು. ಈ ಥರದೊಂದು ಕಾರ್ಡ್ ಇಶ್ಯೂ ಮಾಡ್ತಾರೆ. ನಾವು ಒಂದು ಬುಕ್ ತಗೊಳ್ತೀವಿ ಅಂದ್ರೆ ಒಂದು ಕಾರ್ಡ್ ಇಶ್ಯೂ ಮಾಡ್ತಾರೆ, ಎರಡು ಬುಕ್ ತಗೊಳ್ತೀವಿ ಅಂದ್ರೆ ಎರಡು ಕಾರ್ಡ್ ಇಶ್ಯೂ ಮಾಡ್ತಾರೆ. ಆಕ್ಚುಲಿ ಏನಂದ್ರೆ ಅಲ್ಲಿ ನಾವು ಅಮೌಂಟ್ ಪೇ ಮಾಡಕ್ಕಿರತ್ತೆ. ಒಂದ್ ಬುಕ್ಕಿಗೆ ಇಷ್ಟು ಅಮೌಂಟ್ ಅಂತ ಇರುತ್ತೆ, ಎರಡು ಬುಕ್ಕಿಗೆ ಇಷ್ಟು ಅಮೌಂಟ್ ಅಂತ ಇರುತ್ತೆ. ಆಮೇಲೆ ಅದು ರೀಫಂಡ್ ಇರುತ್ತೆ ಲಾಸ್ಟಿಗೆ. ನಾವು ಬುಕ್ ಎಲ್ಲ ಓದಲ್ಲ, ನಿಮಗೆ ಕ್ಯಾನ್ಸಲ್ ಮಾಡಿಸ್ ಮಾಡ್ಕೊಡ್ತೀವಿ ಇಲ್ಲಿ ಅಂದ್ರೆ ಅದು ಕ್ಯಾನ್ಸಲ್ ಮಾಡ್ಬಿಟ್ಟು ಅಮೌಂಟ್ ರೀಫಂಡ್ ಮಾಡ್ಕೊಡ್ತಾರೆ ನಮಗೆ. library ಸರ್ ಬಂದಿರ್ಲಿಲ್ಲ ಅಂತ ವೇಟ್ ಮಾಡ್ತಾ ಇದ್ವಿ. ಹಾಗೆ ಸುಮ್ನೆ ಯಾಕೆ ಕುತ್ಕೊಳ್ಳೋದು ಅಂತ ಹಾಗೆ ಪೇಪರ್ ಓದ್ತಾ ವೇಟ್ ಮಾಡ್ತಾ ಇದ್ವಿ. ನಾವು ಸ್ವಲ್ಪ ಬೇಗ ಹೋಗಿದ್ವಿ, ಹಾಗಾಗಿ ಇನ್ನು ಯಾರು ಬಂದಿರ್ಲಿಲ್ಲ. ಇದಕ್ಕಿಂತ ಮುಂಚೆ ಹೋದಾಗ ತುಂಬಾ ಜನ ಬಂದು ಬುಕ್ ಎಲ್ಲ ಹಿಡ್ಕೊಂಡು ಓದ್ತಾ ಇದ್ರು. ಕೆಲವರು ಪೇಪರ್ ಓದೋರು ಸಹ ಪೇಪರ್ ಓದ್ತಾ ಇದ್ರು. ನನಗೆ ಬುಕ್ ಓದಕ್ ಇಷ್ಟ ಆಗ್ತಿತ್ತು, ಬಟ್ ಇಂಟ್ರೆಸ್ಟ್ ಬರ್ತಿರ್ಲಿಲ್ಲ. ಈ ಸತಿ ಬುಕ್ ತುಂಬಾ ಓದ್ಬೇಕು ಅಂತ ಬಹಳ ಅನಿಸ್ತಾ ಇತ್ತು. ಹಾಗಾಗಿ ನನಗೆ ಫಸ್ಟ್ ಟೈಮ್ ಅಲ್ವಾ, ಇಂಟ್ರೆಸ್ಟ್ ಬರೋಂಥ ಬುಕ್ ಯಾವ್ದು ಬೆಟರ್ ಅನ್ನೋದು ನನಗೆ ಗೊತ್ತಿರ್ಲಿಲ್ಲ. ಹಾಗಾಗಿ ನಮ್ಮ ಅಕ್ಕನ ಫ್ರೆಂಡ್ ಅವರ ಬುಕ್ ಚೆನ್ನಾಗಿ ಓದ್ತಾರೆ, ಅವ್ರು ಯಾವಾಗ್ಲೂ ಬುಕ್ ಓದ್ತಿರ್ತಾರೆ. ಸೊ ಅವ್ರ ಹತ್ರ ಸಜೆಷನ್ ತಗೊಂಡಿದ್ದೆ. ಅವ್ರೊಂದು ಐದಾರು ಬುಕ್ ರೆಫರ್ ಮಾಡಿದ್ರು. ಆ ಬುಕ್ಗಳು ಆ ಮೊ ಆ ಟೈಮಲ್ಲಿ ಇರ್ಲಿಲ್ಲ ನಮಗೆ. ಹಾಗಾಗಿ ನಾವೇ ಯಾವ್ದಾದ್ರು ಒಂದು ಬುಕ್ ಸರ್ಚ್ ಮಾಡೋಣ ಅಂತ ಅನ್ಕೊಂಡು ಹುಡುಕ್ತಾ ಇದ್ವಿ. ಯಾಕಂದ್ರೆ ಅವ್ರಿಗೆ ಫೋನ್ ಮಾಡಿ ಕೇಳೋಷ್ಟು ಟೈಮ್ ನಮಗೆ ಇರ್ಲಿಲ್ಲ. ಸ್ವಲ್ಪ ಮಾರ್ನಿಂಗ್ ಬೇಗ ಹೋಗಿದ್ವಿ, ಮತ್ತೆ ರಿಟರ್ನ್ ಮನೆಗೆ ಹೋಗ್ಬೇಕಿತ್ತು. ಅಕ್ಕಂಗೆ ಫೋನ್ ಮಾಡಿ ಏನ್ ಕೇಳೋದು ಅಂತ ನಾವೇ ಸ ಹುಡ್ಕೋಣ ಅಂತ ಅನ್ಕೊಂಡು ಹುಡುಕ್ತಾ ಇದ್ವಿ. ಅವಾಗ ನನ್ನ ಹಸ್ಬೆಂಡ್ ಒಂದ್ ಬುಕ್ ತಗೊಂಡ್ ಬಂದ್ ಕೊಟ್ರು, ಬೆವರಿನ ಬೆಲೆ ಅಂತ. libraryಲಿ ಬರೀ ಕನ್ನಡ ಬುಕ್ ಅಷ್ಟೇ ಸಿಗುತ್ತೆ ಅಂತ ಇಲ್ಲ, ಎಲ್ಲಾ ಭಾಷೆ ಬುಕ್ ಅಂದ್ರೆ ಕ ಉರ್ದು, ಇಂಗ್ಲಿಷ್, ಹಿಂದಿ ಎಲ್ಲಾ ತರ ಬುಕ್ಕು ಇತ್ತು ಅಲ್ಲಿ. ನನಗೆ ಗೊತ್ತಿರಲಿಲ್ಲ, ಕೆಲವೊಬ್ರಿಗೆ ಗೊತ್ತಿರುತ್ತೆ ಎಲ್ಲಾ ತರ ಬುಕ್ಕು ಸಿಗುತ್ತೆ ಅಂತ. ಬಟ್ ನಾನ್ ಫಸ್ಟ್ ಟೈಮ್ ಹೋಗಿರೋದ್ರಿಂದ ನನಗೆ ಗೊತ್ತಿರ್ಲಿಲ್ಲ ಎಲ್ಲಾ ತರ ಬುಕ್ ಸಿಗುತ್ತೆ ಅಲ್ಲಿ ಅಂತ. ಆಮೇಲೆ ಇನ್ನೊಂದು ಏನ್ ನೋಟಿಸ್ ಮಾಡಿದೆ ಅಂದ್ರೆ ಅಲ್ಲಿ ಕಂಪ್ಯೂಟರ್ ಸಹ ಯೂಸ್ ಮಾಡ್ಬೋದು ಅನ್ನೋ ಐಡಿಯಾನು ನನಗಿರ್ಲಿಲ್ಲ. ಎರಡು ಸಿಸ್ಟಮ್ ಇಟ್ಟಿದ್ರು. ನಾನ್ ಕೇಳಿದೆ, ಸಿಸ್ಟಮ್ ಏನಕ್ಕೆ ಇಟ್ಟಿದ್ದೀರಾ, ಏನಿದು ಯೂಸ್ ಮಾಡ್ಬೋದಾ ಅಂತ. ಹಾ, ಯೂಸ್ ಮಾಡ್ಬೋದು ಅಂತ ಅಂದ್ರು. ಅವಾಗ ನನಗೆ ಅನಿಸ್ತು ಎಷ್ಟು ಬೆನಿಫಿಟ್ ಇದೆ ಅಲ್ವಾ, ಈಗ ಸಿಸ್ಟಮ್ ತರ ತಗೊಳಕ್ ಆಗ್ತಿರಲ್ಲ ಎಷ್ಟೋ ಜನಕ್ಕೆ, ಲ್ಯಾಪ್ಟಾಪ್ ಸಹ ತಗೊಳಕ್ ಆಗ್ತಿರಲ್ಲ. ಸೊ ಅವಾಗ ಅವ್ರು ಇಲ್ಲಿ ಬಂದ್ಬಿಟ್ಟು ಸಿಸ್ಟಮ್ ಎಲ್ಲ ಯೂಸ್ ಮಾಡ್ಬೋದಲ್ಲ ಅಂತ ನನಗೆ ಅನ್ನಿಸ್ತು. ಆಲ್ಮೋಸ್ಟ್ ಅಲ್ಲಿ ಕುತ್ಕೊಂಡು ಓದೋರು ಅಂದ್ರೆ ಕಾಂಪಿಟೇಟಿವ್ ಎಕ್ಸಾಮ್ಸ್ ಏನ್ ಕಟ್ಟಿರ್ತಾರಲ್ವಾ ಅಂತಾರೆ ಬಂದು ಅಲ್ಲಿ ಕುತ್ಕೊಂಡು ಓದ್ತಿರ್ತಾರೆ. ಯಾಕಂದ್ರೆ ಕಾಂಪಿಟೇಟಿವ್ ಎಕ್ಸಾಮ್ ಇರೋ ಬುಕ್ ನ ಮನೆಗ್ ಕೊಡಲ್ವಂತೆ libraryಲಿ. ಏನಿದ್ರು ಕತೆ, ಕಾದಂಬರಿ ಮತ್ತೆ ದೇವ್ರ ಬುಕ್ ಆ ತರದವೇನಿರುತ್ತೋ ಅದನ್ನ ಅಷ್ಟೇ ಮನೆಗ್ ಕೊಡ್ತಾರೆ. ಕಾಂಪಿಟೇಟಿವ್ ಎಕ್ಸಾಮ್ಸ್ ಬುಕ್ ನ ಮನೆಗ್ ಕೊಡೋದಿಲ್ಲ. ಯಾಕಂದ್ರೆ ಬೇರೆಯವರು ಓದಕ್ಕಿರುತ್ತೆ, ಆ ಮೂಮೆಂಟ್ ಅಲ್ಲಿ ಬೇರೆಯವ್ರಿಗೆ ಸಿಗೋದಿಲ್ಲ ಅನ್ನೋ ಕಾರಣಕ್ಕೆ ಅದನ್ನ ಕೊಡೋದಿಲ್ಲ.
ನಾನು ನೋಟಿಸ್ ಮಾಡ್ದಂಗೆ ಅಲ್ಲಿ ಕಾಂಪಿಟೇಟಿವ್ ಎಕ್ಸಾಮ್ಸ್ ಏನ್ ಕಟ್ಟಿರ್ತಾರಲ್ಲ ಅವ್ರು ಬಂದು ಓದ್ತಿರ್ತಾರೆ. ಇನ್ನು ಉಳ್ಕಿದ್ರಲ್ಲಿ ಅಂಕಲ್ ಅವರೆಲ್ಲ ಪೇಪರ್ ಓದ್ಬೇಕು ಅನ್ನೋ ಅನ್ಕೊಂಡಿರ್ತಾರಲ್ಲ, ನ್ಯೂಸ್ ಪೇಪರ್ ಓದಕ್ಕೆ ಅಂತ ಅವರು ಬಂದಿದ್ರು ಅಲ್ಲಿ. ನಾವ್ ಎರಡು ಬುಕ್ ತಗೊಂಡ್ ಬಂದ್ವಿ. ಬೆವರಿನ ಬೆಲೆ ಅಂತ ಒಂದು ಬುಕ್ ತಗೊಂಡ್ ಬಂದ್ವಿ. ಹಾಗೆ ಕಾನೂರು ಹೆಗ್ಗಡತಿ ಕುವೆಂಪು ಅವ್ರದ್ದು ಅದೊಂದು ಬುಕ್ ತಗೊಂಡ್ ಬಂದ್ವಿ. ಇದಿಷ್ಟು ಲೈಬ್ರರಿದು ವಿಡಿಯೋ ಆಗಿತ್ತು. ಈ ಇನ್ಫಾರ್ಮೇಶನ್ ನಿಮಗೆ ಯೂಸ್ ಆಗಿದೆ ಅಂತ ಅನ್ಕೊಂಡಿದೀನಿ. ಹೊಸದಾಗಿ ಓದಕ್ಕೆ ಸ್ಟಾರ್ಟ್ ಮಾಡೋ ಅಂಥವ್ರು ಲೈಬ್ರರಿಗೆ ಹೋಗ್ಬಿಟ್ಟೆ ಬುಕ್ ತಗೊಂಡು ಓದೋದು ಬೆಟರ್ ಅನ್ನೋದು ನನ್ನ ಅನಿಸಿಕೆ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. Thank you.